ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು ಅನ್ನೋದು ಬಿಜೆಪಿ ಸರ್ಕಾರ ಇದ್ದಾಗಲೇ ನಾನು ಸುಮಾರು ಮೂವತ್ತೆರಡು ಅರ್ಜಿಗಳನ್ನು ಕೊಟ್ಟು ಆಗಿನ ನಮ್ಮ ಮುಖ್ಯಮಂತ್ರಿಗಳಾದಂತ ನಮ್ಮ ಯಡಿಯೂರಪ್ಪಾಜಿಯವರು ತಕ್ಷಣ ನೂರ ಐವತ್ತು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿಸಿ ಇದು ಇವಾಗ ಆ ಹಾಸ್ಪಿಟಲ್ ರೆಡಿ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದು ಉದ್ಘಾಟನೆಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೇನ್ ಹೇಳ್ತಾ ಇದ್ದೀವಿ ಅಂದ್ರೆ, ಇಲ್ಲಿಯ ಶಾಸಕರು ಇಲ್ಲಿಯ ಶಾಸಕರು ಎಲ್ಲರೂ ಹೇಳಿದ್ರು, ಏನ್ ಹೇಳಿದ್ರು? ಒಂದು ಹಾಸ್ಪಿಟಲ್ ಅಲ್ಲ, ಒಂದು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಅಲ್ಲ, ಎರಡೆರಡು ನಾವು super speciality hospital, multi speciality hospital ಮಾಡ್ತೇವೆ ಅಂತ ಹೇಳಿದ್ರು. ನಾವು ಇವತ್ತು ಒಂದು ಎಂ ಆರ್ ಐ ಮಾಡ್ಬೇಕಾದ್ರೆ, ಒಂದು ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ, ತಕ್ಷಣ ಆಕ್ಸಿಡೆಂಟ್ ಆದ್ರೂ ಸಾಗ್ಬೇಕಾದ್ರೆ ಎರಡ್ನೂರ ಐವತ್ತು ಕಿಲೋಮೀಟರ್ ಮಂಗಳೂರಿಗೆ ಹೋಗ್ಬೇಕು, ಇಲ್ಲ ಗೋವಾಕ್ ಹೋಗ್ಬೇಕು, ಇಲ್ಲ ಹುಬ್ಳಿಗೆ ಹೋಗ್ಬೇಕು. ಇಂಥ ಪರಿಸ್ಥಿತಿಯಲ್ಲಿ ಇಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ನಿಂತ್ಕೊಂಡಿದೆ. ಒಂದು ಎಂ ಆರ್ ಐ ಕೊಡ್ಲಿಕ್ಕೂ ಗತಿ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ಹಣ ಇಲ್ಲ ಅಂತ ಹೇಳ್ತಾರೆ. ಅದೇ ಆದ್ರೆ ನಮ್ಮ ಹಣವನ್ನು ದೋಚ್ಕೊಂಡು ತಗೊಂಡು ಹೋಗಿದ್ದಾರೆ. ಎಲ್ಲಿಗೆ ಹಾಕಿದೀರಾ? ಎಲ್ಲಿಗೆ ಹಾಕಿದೀರಾ? ನಿಮ್ ನಿಮ್ ಬೇಕಾಗಿರುವಂತ ಸ್ಥಳದಲ್ಲಿ ಅನುದಾನವನ್ನ ಸೇರ್ಸ್ಕೊಂಡು ದೇವಸ್ಥಾನಕ್ಕೆ ಕೊಟ್ಟಿರುವಂತ ಅನುದಾನವನ್ನು ಕೂಡ ಕಡಿತ ಮಾಡ್ಕೊಂಡು ನೀವು ಕೊಟ್ಟಿದ್ದಲ್ಲ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪಾಜಿಯವರು ಮತ್ತೆ ಬೊಮ್ಮಾಯಿ ಸರ್ ಕೊಟ್ಟಂತ ಅನುದಾನವನ್ನ ತಮ್ಮ ಅನುದಾನ ಅಂತ ಹೇಳಿ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ. ಬಹಳ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಉತ್ತರ ಕನ್ನಡ ಅಂತ ಪ್ರಜ್ಞಾವಂತ ಸ್ಥಳ, ಪ್ರಜ್ಞಾವಂತ ಜನರಿರುವಂತ ಈ ಸ್ಥಳದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ ಅನ್ನೋದಕ್ಕೆ ಇವತ್ತು ಆ ಉದ್ಘಾಟನೆ ಮಾಡ್ಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಅವ್ರಿಗೆ ಒಂದು ತಮ್ಮ ಮಾಧ್ಯಮದ ಮೂಲಕ ಒಂದು ನಾವು ಸಲಹೆಯನ್ನು ಕೊಡ್ತಾ ಇದ್ದೇನೆ, ಮರ್ಯಾದೆ ತೆಕ್ಕೊಳ್ಬೇಡಿ, ಉದ್ಘಾಟನೆ ಜರೂರ್ ಬನ್ನಿ, ಉದ್ಘಾಟನೆ ಮಾಡಿ. ಆದ್ರೆ ಮೂವತ್ತು ಕೋಟಿ ಅನುದಾನ ಏನು ನಾವು ಉಪಕರಣಕ್ಕಂತ ಮೀಸಲು ಹಾಕೊಂಡಿಟ್ಟಿದ್ರು, ಆ ಅನುದಾನ ಬಿಡುಗಡೆ ಮಾಡಿ, ಹೊಸ ಹೊಸ ಮಷಿನ್ಗಳು ತನ್ನಿ, ಎಂ ಆರ್ ಐ ಮಷಿನ್ಗಳು ತನ್ನಿ, ಜನರಿಗೆ ಸಹಾಯ ಮಾಡ್ಕೊಂಡು ಉದ್ಘಾಟನೆಗೆ ಬನ್ನಿ ಇಲ್ಲಿ. ಅದ್ರ ಹೊರತು ಉದ್ಘಾಟನೆಗೆ ಬರಬೇಡಿ. ಆ ಉದ್ಘಾಟನೆ ನಿಮ್ಮ ನಾವು ಕಟ್ಟಿದ್ದನ್ನ ನೀವು ಉದ್ಘಾಟನೆ ಮಾಡ್ಲಿಕ್ಕೆ ನಿಮ್ಗೆ ಯಾವುದೇ ರೈಟ್ಸ್ ಇಲ್ಲ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಆದ ಮತ್ತೊಂದು ಮುಖ್ಯಮಂತ್ರಿ ಬರ್ಬೋದು, ಒಬ್ಬ ಮುಖ್ಯಮಂತ್ರಿ ಆದ್ಮೇಲೆ ಮತ್ತೊಂದು ಮುಖ್ಯಮಂತ್ರಿ ಕೆಲಸ ಮಾಡ್ಬೋದು. ಆದ್ರೆ ಏನೋ ವಸ್ತು ಕೊಡದೆ, ಯಾವುದೇ ಉಪಕರಣಗಳನ್ನು ಕೊಡದೆ ಇವತ್ತು ಖಾಲಿ ನೀವು ಉದ್ಘಾಟನೆ ಮಾಡ್ಲಿಕ್ಕಂತೂ ಬರಬೇಡಿ. ಯಾವುದೇ ನೆವದಲ್ಲಿ ಬಂದ್ರೆ ನಾವು ನಿಮ್ಗೆ ಧಿಕ್ಕಾರವನ್ನ ಕೊಡ್ತಾ ಇದ್ದೇವೆ. ಒಂದು ಎಂ ಆರ್ ಐ ಮಷಿನ್ ಅದಕ್ಕಿಂತ ಪೂರ್ವದಲ್ಲಿ ಮಾಡಿ, ಇವತ್ತು ಎಂ ಆರ್ ಐ ಮಷಿನ್ ಕೊಡಿ, ಜನರಿಗೆ ನ್ಯಾಯ ಕೊಡಿ. ಒಂದು ಸಲ ಹಾಸ್ಪಿಟ್ಲ್ ಏನ್ ಗತಿ ಆಗಿದೆ ಅಂತ ಒಬ್ರು ಸಚಿವರನ್ನ ಕಳ್ಸ್ಕೊಂಡು ಏನ್ ಹಕೀಕತ್ ಆಗಿದೆ ಅಂತ ಆ ಹಾಸ್ಪಿಟಲ್ ಕಡೆಗೆ ನೋಡಿ ಸ್ವಾಮಿ, ದಯವಿಟ್ಟು ಮೋಸ ಮಾಡಬೇಡಿ ಜನರಿಗೆ ಅಂತ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ.